ಇವತ್ತಿನ ಭೇಟಿ
ಇಲ್ಲ, ಮುಳುಬಾಗಿಲ ಮುಳುಬಾಗಿಲು ನಗರಕ್ಕೆ ಭಾಳ ಸಾರಿ ಬಂದಿದ್ದೀನಿ. ಅಂದರೆ ಇವತ್ತೇನಪ್ಪ ಅಂತಂದರೆ, ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಪ್ರಮುಖ ನಗರಗಳನ್ನು ಸೈಕಲ್ನಲ್ಲಿ ನಗರ ಪ್ರದೇಶವನ್ನು ಸಂಚಾರ ಮಾಡಿ ಅಲ್ಲಿರ್ತಕ್ಕಂಥ ಶ್ರೀ ಸಾಮಾನ್ಯರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳೋ ಪ್ರಯತ್ನ ಮಾಡೋದು ಮತ್ತು ಹೇಗೆ ನಗರವನ್ನು ಸ್ವಚ್ಛತೆ ದೃಷ್ಟಿಯಿಂದ ಅಭಿವೃದ್ಧಿಪಡಿಸೋದು, ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಉಂಟು ಮಾಡೋದು ಮತ್ತು ನಮ್ಮ ಪುರಸಭೆ ಮತ್ತು ನಗರಸಭೆಯ ಅಧಿಕಾರಿಗಳಲ್ಲಿ ಒಂದಷ್ಟು ವಿಶ್ವಾಸವನ್ನು ಮೂಡಿಸ್ತಕ್ಕಂಥ ದೃಷ್ಟಿಯಿಂದ ಇವತ್ತು ನಾನು ಮುಳುಬಾಗಿಲು ನಗರಕ್ಕೆ ಬಂದಿದ್ದೇನೆ. ಬೆಳಿಗ್ಗೆ ಆರೂವರೆಯಿಂದ ನಾವು ನಗರದ ಎಲ್ಲ ಪ್ರಮುಖ ಬೀದಿಗಳು, ಮುಖ್ಯ ರಸ್ತೆಗಳೆಲ್ಲ ನಾವು ಸೈಕಲ್ ಮುಖಾಂತರ ಸಂಚಾರ ಮಾಡಿದ್ದೀವಿ. ಸಾಕಷ್ಟು ಅಭಿವೃದ್ಧಿ ಆಗಿದೆ. ಉದಾಹರಣೆಗೆ ಭಾಳಷ್ಟು ವಾರ್ಡ್ಗಳಲ್ಲಿ ಒಳ್ಳೆಯ ರಸ್ತೆಗಳ ನಿರ್ಮಾಣ ಮಾಡಿದ್ದಾರೆ. ಆದರೆ ಇಡೀ ನಗರದಲ್ಲಿ ಎಲ್ಲೋ ಒಂದು ಕಡೆ ಈ ಸ್ವಚ್ಛತೆ ಮತ್ತು ಒಂದು ಶಿಸ್ತಿನ ಒಂದು ಕೊರತೆ ಕಾಣ್ತಾ ಇದೆ, ಪ್ಲ್ಯಾನಿಂಗ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ಎಲ್ಲೆಂದರಲ್ಲಿ ಅಂಗಡಿಗಳನ್ನು ಮಾಡಿದ್ದಾರೆ, ಫುಟ್ಪಾತ್ಗಳೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆಮೇಲೆ ಅಲ್ಲಿ ತರಕಾರಿ ಮಾರೋರು, ಸೊಪ್ಪು ಮಾರೋರಿಗೆ ರಸ್ತೆಯಲ್ಲೇ ಮಾರ್ತಾ ಇದ್ದಾರೆ. ಅದು ಅಂಥ ಒಳ್ಳೆಯ ಸೇಫ್ಟಿ ದೃಷ್ಟಿಯಿಂದ ಮತ್ತು ಘನತೆಯ ದೃಷ್ಟಿಯಿಂದ ಅದು ಒಳ್ಳೆಯದಲ್ಲ. ಈಗಾಗಲೇ ಸುಪ್ರೀಂ ಕೋರ್ಟಿನ ನಿರ್ದೇಶನ ಕೂಡ ಇದೆ, ಏನಂತಂದರೆ ಯಾರು ನಗರದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿರ್ತಾರೆ ಅವರುಗಳಿಗೆ ಯೋಗ್ಯವಾದಂಥ ಒಂದು ಸೌಕರ್ಯವನ್ನು ನಗರಸಭೆಗಳು ಕಲ್ಪಿಸ್ಕೊಡ್ಬೇಕು. ಅದಕ್ಕೆ ನಾವು ಈಗಾಗಲೇ ಶ್ರೀನಿವಾಸಪುರದಲ್ಲಿ, ಕೋಲಾರದಲ್ಲೆಲ್ಲ ಫುಡ್ ಕೋರ್ಟ್ ಮಾಡಿದ್ದೇವೆ. ಈಗೇನು ಐಡೆಂಟಿಫೈ ಮಾಡಿದ್ದಾರೆ ಜಾಗ ಅದು ಸೂಕ್ತವಾಗಿಲ್ಲ. ನಗರದ ಮಧ್ಯಭಾಗದಲ್ಲಿ ಒಂದು ಒಳ್ಳೆಯ ಜಾಗವನ್ನು ಗುರುತಿಸಲಿಕ್ಕೆ ನಾವು ಹೇಳಿದ್ದೇವೆ. ಆಮೇಲೆ ಒಂದು ಕೆಲವು ಕಡೆ ಉದಾಹರಣೆಗೆ ಅಂಬೇಡ್ಕರ್ ಸರ್ಕಲ್ಲು, ಆ ಸರ್ಕಲ್ಲು ಕೂಡ ಅಭಿವೃದ್ಧಿ ಆಗಬೇಕು, ಅಲ್ಲಿ ಟ್ರಾಫಿಕ್ ಕೂಡ ಇಲ್ಲ. ಅದೇ ಥರ ಕೆ ಬಿ ಸರ್ಕಲ್ಲು, ಆ ಸರ್ಕಲ್ ಅಂತ ನನಗೆ ಅನ್ನಿಸ್ಲೇ ಇಲ್ಲ ಅದು. ಆಮೇಲೆ ಕೆಲವು ರಸ್ತೆಗಳು ಇಲ್ಲಿ ಇನ್ನೂ ಕೂಡ ಪಿ ಡಬ್ಲ್ಯೂ ಡಿ ಅವರ ಒಂದು ಸುಪರ್ದಿನಲ್ಲಿದೆ. ಸೊ ಅದರ ಅಭಿವೃದ್ಧಿ ನಗರಸಭೆಯವರು ಮಾಡ್ತಾ ಇಲ್ಲ, ಯಾಕೆಂದರೆ ಅದು ಅವ್ರಿಗೆ ಸೇರಿದ್ದು ಅಂತ. ಹಾಗಾಗಿ ಸದ್ಯದಲ್ಲೇ ಪಿ ಡಬ್ಲ್ಯೂ ಡಿ ಅವ್ರನ್ನ ಮತ್ತು ನಾವೀಗ ಒಂದು ಪಾರ್ಕ್ ಕೂಡ ಹೋಗಿದ್ದು, ಯಾವುದು ನಮ್ಮ ಪಾಳ್ಯ ಅಲ್ಲ ಅಲ್ಲ ಇನ್ನೊಂದು ಪಾಳ್ಯ ಹತ್ರ ಸೋಮೇಶ್ವರ ಪಾಳ್ಯ, ಅದು ಎಮ್ ಐಗೆ ಬರುತ್ತೆ, ಯಾಕೆಂದರೆ ಅಲ್ಲಿ ಕೆರೆ ಇದೆ.
ನೆಹರು ಪಾರ್ಕ್, ಸೋಮೇಶ್ವರ ಪಾರ್ಕ್.
ಸೊ ಆ ಕೆರೆ ಸೇರಿದಂಗೆ ಇರ್ತಕ್ಕಂಥ ಆ ಉದ್ಯಾನವನ ಕೂಡ ಅಭಿವೃದ್ಧಿ ಪಡಿಸೋ ದೃಷ್ಟಿಯಿಂದ ಆ M A executive engineer, P W D executive engineer ಮತ್ತು ಇನ್ನು ಉಳಿದ ನಗರಸಭೆ ಅಧಿಕಾರಿಗಳ ಜೊತೆ ಒಂದು ಸಭೆ ಮಾಡಿ ಇನ್ನು ಹದಿನೈದು ದಿನದಲ್ಲಿ ನಮ್ಮ ಈ ಮುಳುಬಾಗಿಲಿನಲ್ಲಿ ಒಂದಷ್ಟು ವಿಸಿಬಲ್ ಚೇಂಜಸ್ ಆಗಬೇಕು ಸ್ವಚ್ಛತೆ ದೃಷ್ಟಿಯಿಂದ ಮತ್ತು ಈ ರಸ್ತೆ ಬದಿಲಿರ್ತಕ್ಕಂಥ ಅವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಪ್ರದೇಶಗಳಿಂದ ಮತ್ತು ಅಂಗಡಿ ಮುಂಗಟ್ಟುಗಳಿಂದ ಅದನ್ನು ಮುಕ್ತಿ ಕೊಡಬೇಕು ಅಂತ ನಾನು ಈಗಾಗಲೇ ನಗರಸಭೆಯವ್ರಿಗೆ ಹೇಳಿದ್ದೀವಿ. ಆಮೇಲೆ ನೆಹರು ಪಾರ್ಕಿಗೆ ನಾವು ಹೋಗಿದ್ದು, ನೆಹರು ಪಾರ್ಕು ಚೆನ್ನಾಗಿದೆ, ಅಲ್ಲಿ ಒಂದಷ್ಟು ಮೂಲಭೂತ ಸೌಕರ್ಯದ ಕೊರತೆ, ಉದಾಹರಣೆಗೆ ಅಲ್ಲಿ ನೀರಿಲ್ಲ ಸಮ್ಮರ್ ಟೈಮಲ್ಲಿ ಅಂತ ಹೇಳ್ತಾರೆ, ಅದೊಂದು ವ್ಯವಸ್ಥೆ ಮಾಡೋಕ್ಕೆ. ಆಮೇಲೆ ಅಲ್ಲಿ ಒಂದು ಔಟ್ಡೋರ್ ಜಿಮ್ ಮಾಡಲಿಕ್ಕೆ ಕೂಡ ಈಗಾಗಲೇ ಕ್ರಮ ತಗೊಂಡಿದ್ದೀವಿ.
ಆ, ನಗರದಲ್ಲಿ ಪ್ರಮುಖವಾಗಿ ವಿಶೇಷವಾಗಿ ನನಗೆ ಇನ್ನೊಂದು ಸಮಸ್ಯೆ ಅನಿಸಿದ್ದು ಅಲ್ಲಿ ಚಿಕನ್ ಮಾರಾಟ ಮಾಡುವಂಥ, ಮಟನ್ ಮಾರಾಟ ಮಾಡುವಂಥ ಆ ಜಾಗಕ್ಕೆ ಹೋಗಿದ್ದು. ಅದು ನಮ್ಮ ನಗರಸಭೆ ಆಸ್ತಿನೇ ಅದು. ಆದರೆ ದುರದೃಷ್ಟವಶಾತ್ ನರ ನಗರಸಭೆಯವರು ಅದನ್ನು ಸರಿಯಾದ ರೀತಿಯಲ್ಲಿ ಆ, ನಿರ್ವಹಣೆ ಮಾಡ್ತಾ ಇಲ್ಲ. ಆ, ಇಡೀ ಆ ಕಾಂಪ್ಲೆಕ್ಸನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕು, ಅದಕ್ಕೊಂದು ಆ್ಯಕ್ಷನ್ ಪ್ಲ್ಯಾನ್ ಹಾಕ್ಕೊಂಡು ಮಾಡಿ ಅಂತ ಕೂಡ ಹೇಳಿದ್ದೇನೆ. ಮುಖ್ಯವಾಗಿ ಇನ್ನೊಂದೇನಪ್ಪ ಅಂದರೆ ಮನೆ ಮನೆಗಳಿಂದ ಕಸ ಸಂಗ್ರಹಣೆ ಶೇಕಡ ನೂರಷ್ಟು ಆಗ್ತಾ ಇಲ್ಲ. ನಮ್ಮಲ್ಲಿ ಇಂಜಿನಿ ಎನ್ವೈರ್ನಮೆಂಟ್ ಇಂಜಿನಿಯರ್ ಇದ್ದಾರೆ, ಮತ್ತು ಇಂಜಿನಿಯರ್ಸ್ ಇದ್ದಾರೆ, ಹೆಲ್ತ್ ಇನ್ಸ್ಪೆಕ್ಟರ್ಸ್ ಇದ್ದಾರೆ. ಇವರೆಲ್ಲರೂ ಕೂಡ ನಮ್ಮ ನಗರಸಭೆಯ ಕಮಿಷನರ್ ಅವರ ಮಾರ್ಗದರ್ಶನದಲ್ಲಿ ಸ್ವಲ್ಪ ಹೆಚ್ಚು ಕೆಲಸವನ್ನು ಮಾಡಬೇಕು. ಅದು ಸಂಜೆ ಹೊತ್ತಾಗ್ಬೋದು, ಬೆಳಿಗ್ಗೆ ಹೊತ್ತಾಗ್ಬೋದು, ಎಸ್ಪೆಷಲಿ ಕ್ಲೀನಿಂಗ್ ಆ್ಯಕ್ಟಿವಿಟಿ. ಆಮೇಲೆ ಮನೆ ಮನೆಯಿಂದ ಸಂಗ್ರಹ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟು ಸೆಗ್ರಿಗೇಷನ್ ಆಗಬೇಕು ಮತ್ತು ಸೆಗ್ರಿಗೇಟ್ ಆಗಿರ್ತಕ್ಕಂಥ ಕಸ, ಹಸಿ ಕಸ, ಒಣ ಕಸ ಹೊರಗಡೆಗೆ ಇಡೀ ನಗರದಲ್ಲಿ ಅದು ವಿಲೇವಾರಿ ಆಗಬೇಕು. ಇಲ್ಲದೆ ಹೋದ್ರೆ ಏನಾಗುತ್ತೆ, ಆ ಬೀದಿ ಬೀದಿನಲ್ಲೋ ರಸ್ತೆ ಬದಿನಲ್ಲೋ ಎಲ್ಲೋ ಕೂಡ ಅಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ಗಳಾಗಕ್ಕೆ ಆಗುತ್ತೆ. ಇನ್ನೊಂದು ನಾನು ಗಮನಿಸಿದೇನಪ್ಪ ಅಂದರೆ, ಇದ್ರ ಸುತ್ತ ಭಾಳ ಒಳ್ಳೆ ಒಳ್ಳೆ ಆ, ಕಲ್ಯಾಣಿಗಳಿದೆ. ಈಗ ನಮ್ಮ ಈ ದೇವಸ್ಥಾನ ಅದ್ರ ಹಿಂಭಾಗದಲ್ಲಿ ಒಂದು ಕಲ್ಯಾಣಿ ಇದೆ, ಅದಕ್ಕೆ ಒಂದು ಹೊಸ ರೂಪ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಮತ್ತು ದೇವಸ್ಥಾನದ ಸುತ್ತ ಕೂಡ ಆ, ಅಭಿವೃದ್ಧಿ ಪಡಿಸಲಿಕ್ಕೆ ಒಂದು ಪಾರಂಪರಿಕವಾದಂಥ ಈ ದೀಪಗಳನ್ನು ಅಳವ ಅಳವಡಿಸೋದ್ರ ಮೂಲಕ ಈ ಭಾಗಕ್ಕೆ ಒಂದು ಆ, ಬೇರೆ ರೀತಿಯಾದಂಥ ಒಂದು ರೂಪವನ್ನು ಕೊಡಲಿಕ್ಕೆ ಅವಕಾಶ ಇದೆ. ನಗರಸಭೆಯವರು ಅದಕ್ಕೊಂದು ಕ್ರಿಯಾಯೋಜನೆಯನ್ನು ಮಾಡಿ ಅಂತ ಕೂಡ ನಾನು ಹೇಳಿದ್ದೇನೆ. ಸಾರ್ವಜನಿಕರು ದಯಮಾಡಿ ನಗರಸಭೆಯೊಂದಿಗೆ ಸಹಕರಿಸಬೇಕು, ಕೈ ಜೋಡಿಸಬೇಕು, ವಿಶೇಷವಾಗಿ ಈ ಕಸ ನಿರ್ವಹಣೆಯಲ್ಲಿ ಮತ್ತು ಸ್ವಚ್ಛತೆಯನ್ನು ಕಾಪಾಡೋದ್ರಲ್ಲಿ ಅಂತೇಳಿ ನಿಮ್ಮ ಮೂಲಕ ನಾನು ವಿನಂತಿ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ಯಾವ ರೀತಿ ಡೈರೆಕ್ಷನ್ಸ್ ಕೊಟ್ಟಿದ್ದೀರಿ?
ಈಗಾಗಲೇ ಸಾಕಷ್ಟು ಡೈರೆಕ್ಷನ್ ಕೊಟ್ಟಿದ್ದೀನಿ. ಹದಿನೈದು ದಿನ ಬಿಟ್ಟು ಮತ್ತೆ ಬರ್ತೀನಿ. ನಾನು ನಮ್ಮ ಪಿ ಡಿ ಮೇಡಮು ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಹೇಳಿದ್ದೀನಿ, ನಾಳೆಯಿಂದ ಒಂದು ಎರಡು ದಿನ ಅವರು ಇಲ್ಲಿ ಕೂತ್ಕೊಂಡು ಏನೇನು ಕೆಲಸ ನಾನು ಡೈರೆಕ್ಷನ್ ಕೊಟ್ಟಿದ್ದೀನಿ ಅದೆಲ್ಲವೂ ಕೂಡ ಆಗಬೇಕು.
ಸರ್, ಮತ್ತೆ ಅರವತ್ತ್ಮೂರು ಸರ್ವೆ ನಂಬರ್ ಇದೆ ಸರ್ ಇಲ್ಲಿ ಟೌನ್ ಒಳಗಡೆನೇ ಇದೆ.
ಹ್ಞೂ
ಅದನ್ನು ನಿಮ್ಮ ಫುಡ್ ಕೋರ್ಟ್ ಸೂಕ್ತ ಆಗುತ್ತೆ ಸರ್. ಇಲ್ಲೇ ಕೆ ಬಿ ಸರ್ಕಲಿಂದ ವಾಕೇಬಲ್ ಬಹಳ ಇದೆ ಡಿಮ್ಯಾಂಡ್.
ಚೆಕ್ ಮಾಡಿಸ್ತೀನಿ ಚೆಕ್ ಮಾಡಿಸ್ತೀನಿ ಫುಡ್ ಕೋರ್ಟ್ ಯಾಕೆ ಅಂದರೆ ನಗರದ ಮುಖ್ಯ ಬೀದಿಗಳಲ್ಲಿರ್ತಕ್ಕಂಥ ಈ ತಿಂಡಿ ತಿನಿಸುಗಳನ್ನ ಮಾರಾಟ ಮಾಡ್ತಾರಲ್ಲ, ಅವರು ಮೇನ್ ರೋಡ್ಗೆ ಬಂದುಬಿಟ್ಟಿದ್ದಾರೆ. ಅದರಿಂದ ಏನಾಗುತ್ತೆ, ನಗರದ ಒಂದು ಸೌಂದರ್ಯಕ್ಕೆ ಧಕ್ಕೆ ಬರುತ್ತೆ.
ಜಾಗನೂ ಜಾಸ್ತಿ ಇದೆ ಸರ್.
ಅವರುಗಳಿಗೆ ನಾವು ಬೇರೆ ಜಾಗ, ಯೋಗ್ಯವಾದ ಜಾಗ ಕೊಡಬೇಕು. ಅವ್ರಿಗೆ ಲೈವ್ಲಿಹುಡ್ ಏನಿದೆ, ಜೀವನೋಪಾಯಕ್ಕೆ ತೊಂದರೆ ಆಗಬಾರ್ದು. ಆಮೇಲೆ ಅವ್ರಿಗೆ ವ್ಯಾಪಾರ ಕೂಡ ಆಗಬೇಕಲ್ಲ. ನೀವು ಫುಡ್ ಕೋರ್ಟ್ ಎಲ್ಲೋ ಮಾಡಿಬಿಟ್ರೆ ಜನ ಬಂದು ಅಲ್ಲಿ ಉಪಯೋಗಿಸ್ಕೋಬೇಕಲ್ಲ. ನಾವು ಫುಡ್ ಕೋರ್ಟ್ ಮಾಡೋದು ಮುಖ್ಯ ಅಲ್ಲ, ಅದು ಫುಟ್ಫಾಲ್ ಇರಬೇಕು, ಅದು ಯೋಗ್ಯವಾದ ಸೂಕ್ತವಾದ ಜಾಗ ಆಗಿರಬೇಕು ಅಂತ ಹೇಳಿದ್ದೀನಿ. ಸದ್ಯದಲ್ಲೇ ಅವರು ಜಾಗ ಕೂಡ ಹುಡುಕ್ತಾರೆ. ಆಮೇಲೆ ಇನ್ನೊಂದು, ಆ ಸರ್ಕಲ್ಗಳಲ್ಲಿ ನನಗೆ ಬಂದ ಕಂಪ್ಲೇಂಟ್ಸ್ ಏನಪ್ಪ ಅಂದರೆ, ಸಾರ್ವಜನಿಕರು ಬಸ್ ನಿಲ್ದಾಣದಲ್ಲಿ ನಿಲ್ತಾರೆ, ಆಟೋ ಕಾಯ್ತಿರ್ತಾರೆ, ಅವ್ರಿಗೆ ಶೌಚಾಲಯದ ಒಂದು ಅನನುಕೂಲ ಇದೆ ಅಂತ ಹೇಳಿದರು. ಅದು ಕೂಡ ಒಂದು ಜಾಗ, ಸೂಕ್ತವಾದ ಜಾಗ ಹುಡುಕಬೇಕು. ಯಾಕೆಂದರೆ ಇವೆಲ್ಲ ನಗರಸಭೆ ಆಸ್ತಿನೇ, ನಗರಸಭೆಯವರು ಮನಸ್ಸು ಮಾಡಬೇಕು. ಈಗಾಗಲೇ ಡೈರೆಕ್ಷನ್ ಕೊಟ್ಟಿದ್ದೀನಿ, and within a week's time that will be done.
ಅಚಾನಕ್ಕಾಗಿ ಯಾರಿಗೂ ಹೇಳ್ದಿರ ಬನ್ನಿ ಸರ್.
ಬರ್ತೀನಿ.
ಅವಾಗ ಒಂದು ರೌಂಡ್ ಮಾಡಿ.
ಈಗ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಲಡ್ಡು ಪ್ರಸಾದವನ್ನು ವಿನಿಯೋಗ ಮಾಡ್ತಾ ಇದ್ದೀವಿ.
ಹೌದು. ಅದು ನಿಮ್ಮಿಂದ ಆಗಿದೆ.
ನಮ್ಮ ಜಿಲ್ಲೆಯ ಎಲ್ಲ ಪ್ರಮುಖ ದೇವಾಲಯಗಳು, ಮುಜರಾಯ ಎಲ್ಲ ದೇವಾಲಯಗಳು, ನಾವೇನು ಇಲಾಖೆನ ಅಡಿನಲ್ಲಿ ಬರ್ತದೆ, ಎಲ್ಲ ದೇವಾಲಯಗಳಲ್ಲೂ ಕೂಡ ಲಡ್ಡು ತಯಾರಿಕೆಯನ್ನು ಮಾಡಿ ಮತ್ತು ಪ್ರಸಾದವನ್ನು ವಿನಿಯೋಗ ಮಾಡ್ತಾ ಇದ್ದೀವಿ. ಆಮೇಲೆ ವಿಶೇಷ ದರ್ಶನ ಅಂತ ನಾವು ಅದನ್ನು ಒಂದು ಹೊಸ ಒಂದು ಸೇವೆಯನ್ನು ಕಲ್ಪಿಸಿ ವಿಶೇಷ ದರ್ಶನ ಮಾಡೋರಿಗೆ ಮುಕ್ತವಾಗಿ, ಅಂದರೆ ಉಚಿತವಾಗಿ ಲಡ್ಡು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಿದ್ದೇವೆ. ನಾಳೆ ಕೋಲಾರಮ್ಮ ಟೆಂಪಲು ಮತ್ತು ಆ, ಸೋಮೇಶ್ವರ ಮತ್ತು ಸೀತಿ ಭೈರೇಶ್ವರ ಟೆಂಪಲಲ್ಲೂ ಕೂಡ ನಾವು ಲಡ್ಡು ಪ್ರಸಾದ ವಿನಿಯೋಗವನ್ನು ಚಾಲನೆ ಕೊಡ್ತಾ ಇದ್ದೀವಿ. ಈಗಾಗಲೇ ಗುಟ್ಟಳ್ಳಿನಲ್ಲಿ ಪ್ರಾರಂಭ ಆಗಿದೆ. ಅಲ್ಲಿ ಬರ್ತಕ್ಕಂಥ ಭಕ್ತರಿಗೆ ದೇವಸ್ಥಾನದ ಒಂದು ಪ್ರಸಾದವಾಗಿ ಲಡ್ಡು ಸಿಕ್ಕೋದಾದರೆ ಅವರು ಬಹಳ ವಿನೀತ ಭಾವದಿಂದ ಅದನ್ನು ತಗೋತಾರೆ ಒಂದು. ಅದರ ಜೊತೆಯಲ್ಲಿ ನಮ್ಮ ಆ, ದೇವಸ್ಥಾನ ಕೂಡ ಒಳ್ಳೆಯ ಆದಾಯ ಕೂಡ ಬರ್ತಾ ಇದೆ. ಆದಾಯದಿಂದ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೋದು. ಭಕ್ತರಿಗೆ, ಭಕ್ತಾದಿಗಳಿಗೆ ವಿಶೇಷವಾಗಿ ಹೆಚ್ಚು ಹೆಚ್ಚು ಸೌಲಭ್ಯಗಳನ್ನು ಕೊಡೋದಕ್ಕೆ ಸಾಧ್ಯವಾಗ್ತದೆ.